ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ಶ್ರೀರಾಮನು ಸುಗ್ರೀವನಿಗೆ ಕೊಟ್ಟ ಅಭಯವೆಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಹೀಗೆ ಕೇಳಲು ಸುಗ್ರೀವನು ಆತನ ದೈನ್ಯವನ್ನು ನೋಡಿ ದುಃಖಾಕ್ರಾಂತನಾಗಿ ಕೈಮುಗಿದುಕೊಂಡು, ಶ್ರೀರಾಮ, ನೀಚ ಜನ್ಮದಲ್ಲಿ ಹುಟ್ಟಿದ ರಾವಣನ ಸಾಮರ್ಥ್ಯವನ್ನು, ಅವನಿರುವ ಸ್ಥಳವನ್ನು, ಅವನ ಸ್ವರೂಪವನ್ನು ನಾನು ಅರಿತವನಲ್ಲ. ಏಕೆಂದರೆ ಶ್ರೀರಾಮನು ಸುಗ್ರೀವನಿಗೆ ಸೀತಾಮಾತೆಯ ಆಭರಣಗಳನ್ನು ತೋರಿಸಿದಂತೆಯೇ ಆ ರಾವಣನಿರುವ ಸ್ಥಳವನ್ನು ತೋರಿಸಿದರೆ ಆ ಕ್ಷಣವೇ ರಾವಣನನ್ನು ತನ್ನ ಬಾಣಗಳಿಗೆ ಬಲಿ ಕೊಡುತ್ತೇನೆಂದು ಹೇಳುತ್ತಾನೆ. ಅದನ್ನು ಕೇಳಿದಂತಹ ರಾಮನಿಗೆ ಇರುವ ಸಾಮರ್ಥ್ಯದ ಅರಿವಿದ್ದಂತಹ ಸುಗ್ರೀವನು ಹೇಳುತ್ತಾನೆ, ಶ್ರೀರಾಮ, ನೀಚ ಜನ್ಮದಲ್ಲಿ ಹುಟ್ಟಿದ ರಾವಣನ ಸಾಮರ್ಥ್ಯವನ್ನು, ಅವನಿರುವ ಸ್ಥಳವನ್ನು, ಅವನ ಸ್ವರೂಪವನ್ನು ನಾನು ಅರಿತವನಲ್ಲ. ಆದರೂ ನನ್ನ ಬುದ್ಧಿ ಚಾತುರ್ಯದಿಂದ ಸೀತಾದೇವಿಯನ್ನರಸಿಕೊಂಡು ಬರುವೆನು. ನೀನು ನಿನ್ನ ಮನಸ್ಸಿನ ದುಃಖವನ್ನು ಬಿಟ್ಟು ಸ್ವಸ್ಥಚಿತ್ತನಾಗು. ನಿನ್ನಂತೆ ನಾನು ವಿಯೋಗಾರ್ಥನಾಗಿದ್ದೇನೆ. ನನ್ನ ಹಿರಿಯಣ್ಣನಾದ ವಾಲಿಯಿಂದ ಅಪಹರಿಸಲ್ಪಟ್ಟ ಸ್ತ್ರೀಯನ್ನು ನೆನೆದು ದುಃಖಿಸುತ್ತಿದ್ದೇನೆ. ಮಹಾತ್ಮನು, ವಿನಯ ಧೈರ್ಯಾದಿ ಗುಣಸಂಪನ್ನನೂ ಆದ ನೀನು ಮನೋವ್ಯಥೆ ಬಂದರು, ಶತ್ರುಗಳಿಂದ ಕಂಗೆಟ್ಟರು, ಪ್ರಾಣ ಸಂಶಯವಾದ ಭಯ ಬಂದರೂ ಕಂಗೆಡಬಾರದು. ಶ್ರೀರಾಮ, ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನನ್ನ ಮೇಲಿನ ಕೃಪೆಯಿಂದ ಧೈರ್ಯ ಗುಣವನ್ನಾಶ್ರಯಿಸಿ ಶೋಕವನ್ನು ಬಿಡು ಎಂದು ಪ್ರಾರ್ಥಿಸಿಕೊಂಡನು. ಹಾಗಿದ್ದರೆ ನಿಜಕ್ಕೂ ಸುಗ್ರೀವನಿಗೆ ರಾವಣನಿರುವ ಸ್ಥಳ, ರಾವಣನು ಯಾರೆಂಬುದು ತಿಳಿದಿರಲಿಲ್ಲವೇ? ಮುಂದಿನ ಅಧ್ಯಾಯಗಳಲ್ಲಿ ನಾವು ನೋಡುವಂತೆ ರಾವಣನ ಕುರಿತಾದ ಸಂಪೂರ್ಣ ಮಾಹಿತಿ ಸುಗ್ರೀವನಿಗಿತ್ತು. ಆದರೆ ಶೋಕ, ಭಯ ಹಾಗೂ ಆತುರತೆ, ದುಃಖ, ಕೋಪ ಇವುಗಳಿಗೆ ವಿವೇಕವನ್ನು ಬಲಿಕೊಟ್ಟರೆ ಆ ಕ್ಷಣದಲ್ಲಿ ಸೀತೆ ಎಲ್ಲಿರುವಳು ಎಂಬುದನ್ನು ಮೊದಲು ತಿಳಿದುಕೊಳ್ಳಬೇಕಲ್ಲವೇ? ಸೀತೆಯನ್ನು ಕ್ಷೇಮವಾಗಿ ಕರೆತರುವ ಮಾರ್ಗ ಇವೆಲ್ಲವನ್ನು ಅರಿತು ರಾವಣನ ಬಲಾಬಲಗಳನ್ನು ಲೆಕ್ಕ ಹಾಕಿ ಆತನನ್ನು ಸಮರ್ಥವಾಗಿ ಎದುರಿಸಬೇಕೇ ಹೊರತು ನೇರವಾಗಿ ಕೇವಲ ಮಾನಸಿಕ ಭಾವನೆಗಳಿಗೆ ಎಡೆಕೊಟ್ಟು ಮುನ್ನುಗ್ಗಬಾರದಲ್ಲವೇ? ಆ ವಿವೇಚನೆಯಿಂದಾಗಿಯೇ ಆ ಕ್ಷಣಕ್ಕೆ ತನಗೆ ರಾವಣನು ಎಲ್ಲಿರುವನೆಂದು ತಿಳಿದಿಲ್ಲವೆಂದೇ ಹೇಳುತ್ತಾನೆ.
ಹಾಗೆಯೇ ಸುಗ್ರೀವನಿಂದ ಸಂತವಿಡಲ್ಪಟ್ಟ ಶ್ರೀರಾಮನು ತನ್ನ ಉತ್ತರೀಯದ ಸೆರಗಿನಿಂದ ಕಣ್ಣೀರನ್ನು ಒರೆಸಿಕೊಂಡನು. ಆಮೇಲೆ ಸ್ವಸ್ಥ ಚಿತ್ತನಾಗಿ ಹರ್ಷದಿಂದ ಸುಗ್ರೀವನನ್ನು ತಬ್ಬಿಕೊಂಡು ಆತನನ್ನು ಕುರಿತು, ಸುಗ್ರೀವ, ನೀನು ನನ್ನನ್ನು ಈ ಪ್ರಕಾರದಲ್ಲಿ ಸಂತವಿಟ್ಟಿದ್ದರಿಂದ ನನ್ನ ಮನಸ್ಸಿಗೆ ಧೈರ್ಯವಾಯಿತು. ಆಪತ್ಕಾಲದಲ್ಲಿ ನನಗೆ ನಿನ್ನಂತಹ ಸ್ನೇಹಿತನು ದೊರಕಿದ್ದು ಪುಣ್ಯಫಲ. ಇನ್ನು ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ಅರಸಿಕೊಂಡು ಬರುವ ಪ್ರಯತ್ನವನ್ನು ಮಾಡು. ಈ ಕಾರ್ಯವು ನಿನ್ನಿಂದಲೇ ಸಾಧ್ಯವಾಗಬೇಕು. ಇನ್ನು ನಿನ್ನ ಕಾರ್ಯವೇನು? ಅದನ್ನು ನಿಶ್ಚಯವಾಗಿಯೂ ಸಾಧಿಸಿಕೊಡುತ್ತೇನೆ. ಈ ವಚನವು ಸತ್ಯವೆಂದು ತಿಳಿ. ನಾನು ಅಸತ್ಯವನ್ನು ನುಡಿಯುವವನಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ನಿನಗೊಂದು ಮಾತು ಕೊಟ್ಟೆನು. ಆದ್ದರಿಂದ ಮೊದಲು ನಾನು ನನ್ನ ಕಾರ್ಯವನ್ನು ಸಾಧ್ಯ ಮಾಡಿಕೊಟ್ಟ ನಾನು ನಿನ್ನ ಕಾರ್ಯವನ್ನು ಸಾಧ್ಯ ಮಾಡಿಕೊಟ್ಟ ಮೇಲೆ ನೀನು ನನ್ನ ಕಾರ್ಯವನ್ನು ಸಾಧಿಸಬಹುದು ಎಂದು ನುಡಿದನು. ಆ ಮಾತನ್ನು ಕೇಳಿ ಸುಗ್ರೀವನು ಅತ್ಯಂತ ಸಂತೋಷಯುಕ್ತನಾಗಿ ತನ್ನ ನಾಲ್ವರು ಪ್ರಧಾನರನ್ನು ಕೂಡಿಕೊಂಡು ರಾಮಲಕ್ಷ್ಮಣರೊಡನೆ ಅನ್ಯೋನ್ಯ ಸುಖ ದುಃಖಾದಿಗಳನ್ನು ಮಾತನಾಡಿಕೊಂಡನು. ಶ್ರೀರಾಮನ ಮಾತನ್ನು ಕೇಳಿ ಸುಗ್ರೀವನು ತನ್ನ ಕಾರ್ಯವು ಸಾಧ್ಯವಾಗುವುದೆಂದು ತಿಳಿದು ಸಂತೋಷಪಟ್ಟನು. ಸುಗ್ರೀವನ ಮಾತನ್ನು ಕೇಳಿ ಶ್ರೀರಾಮನು ತನ್ನ ಕಾರ್ಯವು ಸಾಧ್ಯವಾಯಿತೆಂದು ಅಂತರಂಗದಲ್ಲಿ ಸಂತೋಷಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.